ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ natural jeeva Shabarish ಮಾತಾಡ್ತಾ ಇದ್ದೀನಿ. ನಾನು ಪುರ ಗ್ರಾಮದಲ್ಲಿರುವಂತ ವಿಗ್ನೇಶ್ವರ ಗೆಳೆಯರ ಬಳಗ ಗಣೇಶನನ್ನ ನೋಡೋದಕ್ಕೋಸ್ಕರ, ಈ ಗಣೇಶನ ಬಗ್ಗೆ ನಿಮಗೆ ತಿಳಿಸೋದಕ್ಕೋಸ್ಕರ ಬಂದಿದ್ದೀನಿ. ಈಗ ಈ ಗಣೇಶ ನೋಡ್ತಾ ಇದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಕೈ ಮುಗಿಬೇಕು ಅನ್ಸಲ್ಲ, ನೋಡ್ಬಿಟ್ಟು ಒಂದ್ಸರಿ ಹತ್ಕೊಂಡು ಮುದ್ದಾಡೋಣ ಅಂತ ಅನ್ಸುತ್ತೆ. ಅಷ್ಟು ಮುದ್ದಾಗಿದ್ದಾನೆ. ಆ ಗಣೇಶನನ್ನ ಪೂಜೆ ಮಾಡಿರುವಂತ ಪುರ ಗ್ರಾಮದವ್ರಿಗೆಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಆ ಗಣೇಶ ಸದಾಕಾಲ ಚೆನ್ನಾಗಿ ಇಟ್ಟಿರ್ಲಿ ಅಂತ ಕೇಳ್ಕೊಳ್ತಾ, ಇಲ್ಲಿ ಈ ಗ್ರಾಮದ ಕೆಲವರು ಸದಸ್ಯರುಗಳಿದ್ದಾರೆ. ಆ ಸದಸ್ಯರುಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ಯಾರು ಒಬ್ರು ಬರ್ತೀರಾ? ತುಂಬಾ ಜನ ಇದ್ದಾರೆ. ಸರ್ ನಮಸ್ತೆ. ಸರ್, ನಿಮ್ಮ ಹೆಸರು ಸರ್? ಲೋಕೇಶ್ ಅಂತೇಳಿ ನಮ್ ಜೊತೆ ಇದ್ದಾರೆ. ಸ್ವಲ್ಪ ನೀವು ಮುಂದೆ ಬನ್ನಿ ಸರ್. ಮಾಡ್ಕೊ ಬರ್ತಾ ಇದ್ದೀರಾ ನೀವು?
ಸರ್, 31 ವರ್ಷ ಮಾಡ್ತೀವಿ ಸರ್.
ಇದು 31ನೇ ವರ್ಷದ್ದು.
31 ವರ್ಷ
ನೋಡಿ ಸ್ನೇಹಿತರೆ, 31 ವರ್ಷದಿಂದ ಇವರು ಇದೇ ತರ ಗಣೇಶನ ಪೂಜೆ ಮಾಡ್ಕೊ ಬರ್ತಾ ಇದ್ದಾರೆ. ಸರ್, ಗಣೇಶನ್ ಕೂರ್ಸೋದ್ಮೇಲೆ ಒಂದು ಅಂದಾಜು ಎಷ್ಟು ದಿನಗಳ ಕಾಲ ಇಡ್ತೀರಾ ಸರ್?
ಸರ್, ನಾವು 25ರಿಂದ 26 ಇರ್ತೀವಿ ಸರ್. ಗೌರಿ ಗಣೇಶ ದಿನ ಕೂರಿಸ್ತೀವಿ.
ಓಕೆ.
ಮಾಲೆ ಅಮಾವಾಸ್ಯೆ ದಿನ ವಿಸರ್ಜನೆ ಮಾಡಲಿಕ್ಕೆ ಊರೆಲ್ಲ ಮೆರವಣಿಗೆ ಮಾಡಿ ಬೆಳಿಗ್ಗೆ ಹೊತ್ತು ನಮ್ಮ ಕಪಿಲ ನದಿ ಇದೆ ಉಮ್ಮರಗಳಿ, ಅಲ್ಲಿ ಹೋಗಿ ವಿಸರ್ಜನೆ ಮಾಡೋಂಥ ಸರ್.
ಪ್ರತಿದಿನ ಅನ್ನದಾನ ಎಲ್ಲ ನಡೀತಾ ಇರುತ್ತೆ.
ಪ್ರತಿದಿನ ನಡೀತದೆ ಸರ್.
ಖಂಡಿತ. ಗಣೇಶನ ಯಾವಾಗ ಬಿಡ್ತೀರಾ ಸರ್?
ಸರ್, ಮಾಲೆ ಅಮಾವಾಸ್ಯೆ ದಿನ ಈ ವರ್ಷ 22ನೇ ತಾರೀಕು ಬೆಳಿಗ್ಗೆ.
22ನೇ ತಾರೀಕು ಬೆಳಗ್ಗೆ.
ಬೆಳಿಗ್ಗೆ.
ಸರ್, ನೀವುಗಳೆಲ್ಲ ಅವಕಾಶ ಕೊಟ್ರೆ ನಂದು ಡ್ರೋನ್ ಕ್ಯಾಮ್ರಾದೆಲ್ಲ ಇದೆ. 22ನೇ ತಾರೀಕು ಬಂದು ವಿಡಿಯೋ ಮಾಡ್ಕೋಬೋದಾ?
ಮಾಡ್ಕೊಂಡು.
ಎಲ್ಲರಿಗೂ ಒಪ್ಪಿಗೆ ಇದೆಯಲ್ವಾ? Thank you so much sir. ಹಾಗೇನೆ ಸರ್, ಈಗ ನಿಮ್ಗೆ ಒಂದು ಸಣ್ಣ ಪ್ರಶ್ನೆ ಕೇಳೋಣ ಅಂತಿದ್ದೀವಿ ಸರ್.
ಸರಿ
ಇದು POP ಗಣೇಶನ ಅಥವಾ ಮಣ್ಣಿನ ಗಣೇಶನ ಸರ್?
ಸರ್, ಇದು ಮಣ್ಣಿನ ಗಣೇಶ ಸರ್.
ಮಣ್ಣಿನ ಗಣೇಶ. ಎಸ್, ಮಣ್ಣಿನ ಗಣೇಶನ ಕೂರಿಸಿದ್ದಾರೆ ಸ್ನೇಹಿತರೆ. ನೋಡಿ, ನಾನು ಪ್ರತಿ ಸಾರಿನೂ ನಿಮ್ಗೆ ಹೇಳ್ಕೊ ಬರ್ತಾ ಇರೋದೇನು ಅಂದ್ರೆ, POP ಗಣೇಶನ ಕೂರಿಸ್ಬೇಡಿ, ಯಾಕೆಂದ್ರೆ ಅದರಿಂದ ಎಷ್ಟೋ ಜಲಚರ ಜೀವಿಗಳಿಗೆ ತೊಂದರೆ ಆಗುತ್ತೆ, ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿರುತ್ತೆ, ಮತ್ತೆ ವೈಟ್ ಸಿಮೆಂಟ್ ಬಳಸೋದ್ರಿಂದ ಅದು ಬೇಗ ಕರಗಲ್ಲ. ಇವೆಲ್ಲ ನಾವು ಹೇಳ್ತಾನೆ ಬಂದಿದ್ದೀವಿ. ಇಲ್ಲಿ ಬಂದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ಅವರು ಮಣ್ಣಿನ ಗಣೇಶವನ್ನ ತಂದಿದ್ದಾರೆ, ಆ ಪೇಪರ್ ಗಣೇಶನನ್ನ ತಂದಿದ್ದಾರೆ.
ಪೇಪರ್ ಪೇಪರ್
ಅವರೆಲ್ಲರಿಗೂ ಸದಾಕಾಲ ಚೆನ್ನಾಗಿಟ್ಟಿರ್ಲಿ ದೇವರು. ಸರ್, ನಿಮ್ಗೊಂದು ಸಣ್ಣ ಪ್ರಶ್ನೆ ಕೇಳ್ಬೋದಾ?
ಹೇಳಿ
ಒಂದು prank question sir.
ಹೇಳಿ
Prank question sir. ಸೊಳ್ಳೆ ಗೊತ್ತಲ್ವಾ? ಸೊಳ್ಳೆ, ನೀವು ಹಿಂಗ್ ಬನ್ನಿ. Okay, thank you. ಸೊಳ್ಳೆ ಗೊತ್ತಲ್ವಾ ಸರ್? ನಮ್ಮನ್ನ ಯಾವುದರಿಂದ ಕಂಡುಹಿಡಿಯುತ್ತೆ ಸರ್? ಒಬ್ಬ ಮನುಷ್ಯನನ್ನ ಯಾವುದರಿಂದ ಕಂಡುಹಿಡಿಯುತ್ತೆ?
ಕಣ್ಣಿ ಕಣ್ಣಿ.
ಕಣ್ಣಿಂದ. ಸೊಳ್ಳೆಗಳಿಗೆ ಕಣ್ ಕಾಣಲ್ಲ ಸರ್.
ಬ್ಲಡ್.
ಹಾಂ ಸರ್, ಇದು ನಮ್ಮ ಶರೀರದ ಮೇಲೆ ಕೂತ್ಕೊಳ್ಳುತ್ತೆ.
ಅಲ್ಲ, ಸೊಳ್ಳೆಗಳು ಒಬ್ಬ ಮನುಷ್ಯನನ್ನ ಯಾವುದರಿಂದ ಕಂಡುಹಿಡಿಯುತ್ತೆ? ನನ್ನ ಪ್ರಶ್ನೆ.
Smell smell.
Smell ಇಲ್ಲ, ತಪ್ಪು. ಯಾರು ಹೇಳ್ಬೋದಾ ಸ್ನೇಹಿತರೆ?
Sir, blood.
ಖಂಡಿತ ಇಲ್ಲ ಸರ್, ಬ್ಲಡ್ ಗೊತ್ತಲ್ಲ, ಯಾಕಂದ್ರೆ ಹಸುಗಳ ಮೇಲೇನೂ ಕೂಡ ಸೊಳ್ಳೆಗಳು ಕೂರುತ್ತೆ. ಖಂಡಿತ ಸರ್.
ಉಸಿರಾಟದಿಂದ.
ಉಸಿರಾಟದಿಂದ ಇಲ್ಲ ಸರ್. ಸೊಳ್ಳೆಗಳು ಆಕ್ಚುಲಿ ಉಸಿರಾಡೋದು ಒಂದು ನಿಮಿಷಕ್ಕೆ ಅದು ಕಮ್ಮಿ ಸೆಕೆಂಡ್ಗಳ ಕಾಲ ಉಸಿರಾಡೋದು ಅದು. ಅದು ಅಲ್ಲ ಸರ್. ಹೇಳ್ಬಿಡ್ಲ ನಾನೇನೆ? ನಮ್ಮ ಬೆವರಿನ ಮೂಲಕ ಸರ್. ನಮ್ಮ ಬೆವರು ಇರುತ್ತಲ್ವಾ, ಆ ಬೆವ್ರ ಮೂಲಕ ಮಾತ್ರ ಸೊಳ್ಳೆಗಳು ನಮ್ಮನ್ನ ಕಂಡುಹಿಡಿಯುತ್ತೆ. ಇಲ್ಲಿ ಬಂದು ವಿಡಿಯೋ ಮಾಡೋಕ್ಕೆ ತಾವೆಲ್ಲ ಪರ್ಮಿಷನ್ ಕೊಟ್ಟಿದ್ದೀರಾ. ತಮ್ಗೆಲ್ಲರಿಗೂ ನನ್ನ natural jeeva Shabari channel ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ತೋರಿಸ್ತಾ ಹೋಗ್ತಾ ಇರ್ತೀನಿ. Thank you so much. ಒಳ್ಳೇದಾಗಲಿ.